ನಮಸ್ಕಾರ ಸ್ನೇಹಿತರೆ, welcome back to YouTube channel. ಇವತ್ತು ನಾವು ಬಿಗ್ ಬಾಸ್ ಸೀಸನ್ ಹನ್ನೆರಡರ ಎಂಟನೇ ವಾರದಲ್ಲಿ ಎರಡು ತಂಡಗಳಾಗಿ ವಿಂಗಡಣೆ ಮಾಡಲಾಗಿದೆ. ಆ ಎರಡು ತಂಡಗಳು ಹೀಗಿವೆ. ಎರಡು ತಂಡಗಳಿಗೆ ರೆಡ್ ರೆಡ್ ಟೀಮ್ ಮತ್ತು ಬ್ಲೂ ಟೀಮ್ ಅಂತ ಹೆಸರಿಡಲಾಗಿದೆ. ಮೊದಲಿಗೆ ಬ್ಲೂ ಟೀಮ್ನಲ್ಲಿ ಗಿಲ್ಲಿ, ರಾಸಿಕಾ, ಸೂರಜ್, ರಘು, ಕಾವ್ಯ, ಸ್ಪಂದನ ಮತ್ತು ರೆಡ್ ಟೀಮ್ನಲ್ಲಿ ಅಶ್ವಿನಿ, ರಿಷಾ, ರಕ್ಷಿತಾ, ಜಾನ್ವಿ, ಧನುಷ್, ಅಭಿ ಮತ್ತು ಮಾಳು ಧ್ರುವಂತ್ ಅವರು. ಯಾವ ಟೀಮ್ ಅಂತೂ ಲೈವ್ ಅಪ್ಡೇಟ್ನಲ್ಲಿ ಗೊತ್ತಾಗಿಲ್ಲ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಬಿಗ್ ಬಾಸ್ನಲ್ಲಿ ನಿಮ್ಮ ನೆಚ್ಚಿನ ಸ್ಪರ್ಧಿ ಯಾರು ಎಂದು ಕಮೆಂಟ್ ಮಾಡಿ. ಮತ್ತು ಮನೆಯ ಮೂಲ ನಿಯಮಗಳನ್ನು ಮುರಿಯುತ್ತಿರುವ ಜಾನ್ವಿ ಮತ್ತು ಅಶ್ವಿನಿ ಅವರನ್ನು ನೇರವಾಗಿ ನಾಮಿನೇಟ್ ಮಾಡಿದ ಬಿಗ್ ಬಾಸ್. ಈ ಎರಡು ತಂಡಗಳಲ್ಲಿ ಯಾವ ತಂಡವು ಸ್ಟ್ರಾಂಗ್ ಇದೆ ಕಮೆಂಟ್ ಮಾಡಿ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ.